ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kannada Halli vlogs. ನಾನಿವತ್ತು ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನೆಂದರೆ, ತುಂಬ ಜನ ಬಿಗಿನರ್ಸ್ ಇರ್ತಾರೆ, ಬಟ್ ವ್ಯೂಸ್ ಆಗಲ್ಲ ಅನ್ನೋ ಒಂದು ಟೆನ್ಷನ್ ಇರುತ್ತೆ. ಯಾಕೆ ವ್ಯೂಸ್ ಆಗ್ತಾ ಇಲ್ಲ ಅನ್ನೋ ಒಂದು ಯೋಚನೆ ಸಹ ಇರುತ್ತೆ. ಈ ಸೆಟ್ಟಿಂಗನ್ನು ಒಂದು ಮಾಡ್ಕೋಬೇಕು. ಯಾಕಂದರೆ ನಾನು ಈ ಸೆಟ್ಟಿಂಗನ್ನು ಮಾಡಿರಲಿಲ್ಲ, ತುಂಬ ಒಂದು ಸಿಕ್ಸ್ ಸೆವೆನ್ ಡೇಸ್ ಮಾಡಿರಲಿಲ್ಲ ಆ್ಯಂಡ್ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಗಿದ್ರ ಮೇಲೆ ಮಾಡಿದ್ದು. ಇದು ಯಾರೆಲ್ಲ ಮಾಡಿದರೆ ಒಳ್ಳೆಯದು, ಮಾಡದೇ ಇದ್ದರೆ ಅವರು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಇದೊಂದು ವ್ಯೂಸ್ ಆಗಲಿಕ್ಕೂ ಸಹ ತುಂಬ ಹೆಲ್ಪ್ ಆಗುತ್ತೆ. ನಾನು ನನ್ನ ಗೂಗಲ್ ಅಕೌಂಟ್ ವೆರಿಫೈಯೇ ಮಾಡಿರಲಿಲ್ಲ ಒಂದು ಫೈವ್ ಸಿಕ್ಸ್ ಡೇಸ್ ತನಕ, ಆ್ಯಂಡ್ ಆಫ್ಟರ್ that ನಾನು ವೆರಿಫೈ ಮಾಡಿದ್ದು. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿಬಿಟ್ಟು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೀವು daily vlogs, ಒಳ್ಳೆ ಕಂಟೆಂಟ್ ಡೈಲಿ ಪೋಸ್ಟ್ ಮಾಡ್ತಾ ಇರ್ತೀರ, ಬಟ್ ನಿಮ್ಮ ವ್ಯೂಸ್ ಯಾಕಾಗಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರ. ತುಂಬ ಜನ ಬಿಗಿನರ್ಸಿಗೆ ಕ್ವಶನ್ಸ್ ಇರ್ತದೆ, ಯಾಕೆ ವ್ಯೂಸ್ ಆಗಲ್ಲ ಅಂತ. ಈ ಒಂದು changes ಮಾಡಿದರೆ ವ್ಯೂಸ್ ಖಂಡಿತ ಆಗುತ್ತೆ. ಯಾಕಂದರೆ ನಾನು ಆ ಒಂದು changes ಮಾಡಿರಲಿಲ್ಲ ಬಿಗಿನಿಂಗಲ್ಲಿ, because ಅದರಲ್ಲಿ ಒಂದು ಏನು, ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರು ಮಾತ್ರ ನೋಡ್ತಾಯಿದ್ರು. ಸೊ ಅದು ನನಗೆ ಅರ್ಥ ಗೊತ್ತಾಗ್ತಾಯಿತ್ತು ವ್ಯೂಸ್ ಆಗ್ತಾ ಇಲ್ಲ ಅಂತ. ಸೊ ನಾನು ಈ ಥರ ಚೆಕ್ ಮಾಡಿದಾಗ ಇದೊಂದು ನಾನು changes ಮಾಡಿಕೊಂಡೆ. ಮೇಯ್ನ್ ಒನ್ ಥಿಂಗ್ ಏನಂದರೆ, ನೀವು ಡೇ ಬೈ ಡೇ vlogs ಹಾಕ್ತಾನೆ ಇರಬೇಕು. ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ ಅನ್ನೋ ಒಂದು ಆ ಯೋಚನೆನೇ ಬಿಡಬೇಕು. ಯಾಕಂದರೆ ನಾವು ಏನು ಮಾಡ್ತಾ ಇದ್ದೀವಿ ಅದ್ರ ಕಡೆ ಮಾತ್ರ ಕಾನ್ಸಂಟ್ರೇಷನ್ ಇರಬೇಕು. ಓಕೆ, ಇವಾಗ ತುಂಬ ಜನ ಬಿಗಿನರ್ಸ್ ಇರ್ತಾರೆ, ನಮಗೆ ವ್ಯೂಸೇ ಆಗ್ತಾ ಇಲ್ಲ ಅಥವಾ ನಮಗೆ ಯಾರು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರು ಮಾತ್ರ ನೋಡ್ತಾ ಇದ್ದಾರೆ. ಇನ್ ಆ್ಯಂಡ್ ಇನ್ನೂ ಕೆಲವು ಜನರಿಗೆ ನಮ್ಮದು ವ್ಯೂಸೇ ಆಗ್ತಾ ಇಲ್ಲ, ತುಂಬ ಕಡಿಮೆ ಜನ ವ್ಯೂಸ್ ಆಗ್ತಾ ಇದ್ದಾರೆ, ವಿತ್ ಝೀರೋ ವ್ಯೂಸ್ ಇದೆ ಅನ್ನೋದೊಂದು ಯೋಚನೆ ಇರುತ್ತೆ. ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬಾರ್ದು. ಯಾಕಂದರೆ ನಾವು ಏನು ಮಾಡ್ತಾಯಿದ್ದೀವಿ, ಇವಾಗ youtube ಲ್ಲಿ ತುಂಬ ಸೆಟ್ಟಿಂಗ್ಸ್ ಇರ್ತದೆ ಆ್ಯಂಡ್ ತುಂಬ ಒಂದು ಅದ್ರ ಬಗ್ಗೆ ಒಂದು ತಿಳ್ಕೊಳ್ಳೋದಿರ್ತದೆ. ಅದನ್ನೆಲ್ಲ ತಿಳ್ಕೊಂಡು ನಾವು ಏನು ಪೋಸ್ಟ್ ಮಾಡಬೇಕೋ ಅದನ್ನು ಮಾಡ್ತಾ ಈ ಒಂದು changes ಮಾಡಿದರೆ ವ್ಯೂಸ್ ಇನ್ಕ್ರೀಸ್ ಆಗ್ತದೆ. ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ ಅನ್ನೋ ಆ ಯೋಚನೆ ಇರುತ್ತೆ ನಮಗೆ, ಅದನ್ನು ನಾವು ಮೊದಲು ತೆಗಿಬೇಕು. ಯಾಕಂದರೆ ನಾವು ಏನು ಮಾಡ್ತಾಯಿದ್ದೀವಿ, vlogs ಸ್ಟಾರ್ಟ್ ಮಾಡಿದ್ದೀವಿ, ನಾವು ಮಾಡ್ತಾನೆ ಇರಬೇಕು. ನನ್ನ ತಲೇಲಿ ಕ್ವಶನ್ ಇತ್ತು, ಯಾಕೆ ನನ್ನ ವೀಡಿಯೋಸ್ ಯಾರೂ ನೋಡ್ತಾ ಇಲ್ಲ ಅನ್ನೋದೊಂದು ಯೋಚನೆ ಇತ್ತು ನನಗೆ. ಸೊ ನಾ ತುಂಬ ಕನ್ಫ್ಯೂಷನ್ ಆಗಿದ್ದು ಇದೆ. ಆಮೇಲೆ ಈ ಥರ ಒಂದು ಇದೆ ಅಂತ ಅದು ಗೊತ್ತಾಯಿತು. ಸೊ ಯಾರಾದರೂ ಬಿಗಿನರ್ಸ್ ಇದ್ದರೆ ಅವ್ರಿಗೆ ಯೂಸ್ ಆಗಲಿ ಅಂತ ನಾನು ಒಂದು ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಮೇನ್ ಥಿಂಗ್, ನಿಮ್ಮ ಗೂಗಲ್ ಅಕೌಂಟ್ ವೆರಿಫೈ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಅದರಲ್ಲಿ ನಿಮ್ಮ ಫೋನ್ ನಂಬರ್ ವೆರಿಫೈ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬಹುದು. ವೆರಿಫೈ ಆಗಿದ್ದರೆ ಯೂಟ್ಯೂಬಿಂದ ನಿಮಗೆ ಅದು ಅಫಿಷಿಯಲ್ ಆಗಿರ್ತದೆ. ನಿಮ್ಮ ಗೂಗಲ್ ಅಕೌಂಟ್ ವೆರಿಫೈ ಆಗಿದೆಯಾ ಇಲ್ವಾ ಅಂತ ನಾವು ನೀವು ಚೆಕ್ ಮಾಡ್ಕೋಬೇಕು. ಅದು ಹೇಗೆ ಚೆಕ್ ಮಾಡೋದಂದರೆ, ನೀವು ಫೋನ್ ಯೂಸ್ ಮಾಡ್ತಾ ಇದ್ದೀರಲ್ವ, ಅದರಲ್ಲೇ ಸಹ ಚೆಕ್ ಮಾಡ್ಬೋದು. ಸೊ ನೀವು ಏನು ಮಾಡಬೇಕಂದ್ರೆ, ಫೋನಲ್ಲಿ ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ YouTube dot com slash verify ಅಂತ ಕೊಡಬೇಕು. ಹಾಗೆ ಕೊಟ್ಟಾಗ ನಿಮ್ಮ ಅಕೌಂಟ್ ವೆರಿಫೈ ಆಗಿದ್ದರೆ "Google account has been verified" ಅಂತ ಶೋ ಆಗ್ತದೆ. ಇಲ್ಲ ಅಂದರೆ ನಿಮಗೆ ಅಲ್ಲಿ ಒಂದು ಆಪ್ಷನ್ ಇರ್ತದೆ, ಲೈಕ್ ಇದು ಇಂಡಿಯಾ ಅನ್ನೋ ಹಾಕೋ ಒಂದು ಆಪ್ಷನ್ ಇರ್ತದೆ ಮತ್ತು ಫೋನ್ ನಂಬರ್ ಆ್ಯಡ್ ಮಾಡುವಂಥ ಆಪ್ಷನ್ ಇರ್ತದೆ. ಫೋನ್ ನಂಬರ್ನ ಆ್ಯಡ್ ಮಾಡಬೇಕು, ನಿಮ್ಮ ಕಂಟ್ರಿ ಅದನ್ನು ಆ್ಯಡ್ ಮಾಡಬೇಕು, ಇಂಡಿಯಾ ಆರ್ ಬೇರೆ ಆಗಿದ್ದರೆ ಅದನ್ನ ಆ್ಯಡ್ ಮಾಡಬೇಕು. ಅಲ್ಲಿ ಟೆಕ್ಸ್ಟ್ ಆರ್ ಕಾಲ್ ಅನ್ನೋ ಒಂದು ಆಪ್ಷನ್ ಇರ್ತದೆ. ಸೊ ನಾನು ನನ್ನ ನಂಬರ್ ಆ್ಯಡ್ ಮಾಡಿ ಅಲ್ಲಿ ಟೆಕ್ಸ್ಟ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ದು. ಸೊ ಆವಾಗ ನಿಮಗೆ ಒಂದು six digit O T P ಥರ ಬರ್ತದೆ. ಅದನ್ನು ಇಲ್ಲಿ ಹಾಕಿ ಫಿಲ್ ಮಾಡಬೇಕು, ಕನ್ಫರ್ಮ್ ಕೊಡಬೇಕು. ಕನ್ಫರ್ಮ್ ಕೊಟ್ಟಾಗ ನಿಮ್ಮ ಗೂಗಲ್ ಅಕೌಂಟ್ ಅನ್ನೋದು ವೆರಿಫೈ ಆಗಿರ್ತದೆ. ಮತ್ತೆ ಸಹ ಗೂಗಲ್ ಕ್ರೋಮಿಗೆ ಹೋಗಿ YouTube dot com slash verify ಅಂತ ಹಾಕಿದರೆ "Your account has been verified" ಅನ್ನೋ ಸೆಂಟೆನ್ಸ್ ಬರ್ತದೆ. ಈ ಒಂದು ಚೇಂಜಸ್ ತುಂಬ ಜನ ಮಾಡಿರಲ್ಲ, ಯಾಕಂದರೆ ತುಂಬ ಜನ ಗೊತ್ತಿರಲ್ಲ. ಇವಾಗ ತುಂಬ ಜನ ಬಿಗಿನರ್ಸ್ ಇರ್ತಾರೆ, youtube ಸ್ಟಾರ್ಟ್ ಮಾಡಿರ್ತಾರೆ, ಈ ಒಂದು ವೆರಿಫೈ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿರಲ್ಲ. ನಾನು ಸಹ ಮೊದಲಿಂದನೂ ಈ ಒಂದು ಅಕೌಂಟ್ ಚೆಕ್ ಮಾಡಿರಲಿಲ್ಲ. ಆಮೇಲೆ ಹೀಗೆ ಚೆಕ್ ಮಾಡುವಾಗ ಓಕೆ, ನಂದು ವೆರಿಫೈ ಆಗಿರಲಿಲ್ಲ. ಫಸ್ಟ್ ಒಂದು ಸಿಕ್ಸ್ ಡೇಸ್ ನಾನು ವೆರಿಫೈ ಮಾಡಿರಲಿಲ್ಲ, ಆಮೇಲೆ ನಾನು ವೆರಿಫೈ ಆಗಿದ್ದು. ಯಾರಾದರೂ ಈ ಥರ ತಪ್ಪು ಮಾಡಿದರೆ ಇದನ್ನು ಇವಾಗಲೇ ಸರಿ ಮಾಡ್ಕೊಳ್ಳಿ, ಯಾಕಂದರೆ ಹೆಲ್ಪ್ ಆಗ್ಬೋದು ನಿಮಗೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿಬಿಟ್ಟು ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much.